ಬಡವರಿಗೆ ನಿಜವಾದ ಅಚ್ಚೇದಿನ್ ನಮ್ಮ ಗ್ಯಾರಂಟಿ ಯೋಜನೆಗಳಿಂದ ಲಭಿಸಿದೆ ಎಂದು ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಸತೀಶ್ ಪಿ. ನಾಯ್ಕ್ ಹೇಳಿದರು.
ಹಳಿಯಾಳ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಪ್ರಗತಿ ಪರಿಶೀಲನೆ ನಡೆಸಿ ಮಾತನಾಡಿದ ಸತೀಶ್ ನಾಯ್ಕ್ ಅವರು, ಗ್ಯಾರಂಟಿ ಪ್ರಾಧಿಕಾರದ ಎಲ್ಲರಿಗೂ ಬಡವರಿಗೆ ಸೇವೆ ಸಲ್ಲಿಸಲು ಅವಕಾಶ ಒದಗಿ ಬಂದಿದೆ. ನಮಗೆ ನೀಡಿದ ಅಧಿಕಾರವನ್ನು ಸದುಪಯೋಗಪಡಿಸಿಕೊಂಡು ಬಡವರಿಗೆ ಈ ಯೋಜನೆಯನ್ನ ತಲುಪಿಸಲು ಶ್ರಮಿಸುವಂತೆ ಕರೆ ನೀಡಿದರು. ಜಿಲ್ಲೆಯಲ್ಲಿ ಗೃಹ ಜ್ಯೋತಿ ಯೋಜನೆಯ ಅಡಿ ಇಲ್ಲಿಯವರೆಗೆ 344.51 ಕೋಟಿ ರೂಪಾಯಿಗಳ ಹಣ ಸರ್ಕಾರ ಭರಣ ಮಾಡಿದೆ. ಬಡವರಿಗೆ ಒಟ್ಟು ಅನ್ನಭಾಗ್ಯ ಯೋಜನೆಯಡಿ ಪ್ರತಿ ತಿಂಗಳು 55,000 ಕ್ವಿಂಟಲ್ ಅಕ್ಕಿ ವಿತರಿಸಲಾಗುತ್ತಿದೆ. ಯುವ ನಿಧಿ ಅಡಿ 8 ಕೋಟಿ ಹಣ ನಿರುದ್ಯೋಗಿಗಳಿಗೆ ನೀಡಲಾಗಿದೆ. ಗೃಹಲಕ್ಷ್ಮಿ ಯೋಜನೆಯಡಿ 3,35,498 ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ದೊರೆಯುತ್ತಿದೆ. ಶಕ್ತಿ ಯೋಜನೆಯಡಿ 12 ಕೋಟಿ ಬಾರಿ ಮಹಿಳೆಯರು ಇದರ ಲಾಭ ಪಡೆದು 350 ಕೋಟಿ ರೂಪಾಯಿ ಸರ್ಕಾರ ಭರಣ ಮಾಡಿದೆ. ಸಭೆಯಲ್ಲಿ ಉಪಾಧ್ಯಕ್ಷರಾದ ನಾಗರಾಜ್ ಮುರುಡೇಶ್ವರ, ಹಳಿಯಾಳದ ಅಧ್ಯಕ್ಷರಾದ ಕುಮಾರ್ ಜಾಮಡೇಕರ್, ತಾಲೂಕಾಧ್ಯಕ್ಷರಾದ ಅಣ್ಣಪ್ಪ ನಾಯಕ್, ಅಶೋಕ್ ಗೌಡ, ಉಲ್ಲಾಸ್ ಶಾನ್ಬಾಗ್, ಪಾಂಡುರಂಗಗೌಡ, ರಾಜಶೇಖರ ಹಿರೇಮಠ, ರಾಜೇಂದ್ರ ರಾಣೆ, ಸುಮಾ ಬಗ್ರಾಣ್ಕರ್, ಅನಿಲ್ ದುಡ್ಗಲ್, ರಿಯಾಜ್ ಸಾಬ್, ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. Canara plus news, Haliyal.